ಹಾಯ್ ಎವ್ರಿವನ್, ನಾನು ಕೀರ್ತಿ. ಬೆಳಗ್ಗೆ ನನ್ನ ರೊಟೀನ್ ಸ್ಟಾರ್ಟ್ ಮಾಡಿಕೊಂಡೆ. ನಿನ್ನೆ ಮನೆ ಮುಂದೆ ನವಿಲು ಬಂದಿತ್ತು. ನಮ್ಮ ಅತ್ತೆ ಅಲ್ಲೇ ನಿಂತಿದ್ರು. ಒಂದು ವಿಡಿಯೋ ಮಾಡಿಕೊಂಡೆ. ಹೆಂಗೆ ಬಂದಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್ ಎಲ್ಲರೂ. ಒಂದು ರಂಗೋಲಿ ನೋಡೋಣ.
ತುಳಸಿ ಮಾಲೆ ಗಂಧ ಧರಿಸಿಹ ಶಾಂತ ಸ್ವರೂಪ ಪೂಜ್ಯಾಯ ಮೂಲ ರಾಮ ರಾಮಂತ್ರ ಪಠಿಸುವ ಮಾರ್ದನಿ ಕಲ್ಪವೃಕ್ಷಾಯ ಪೂಜ್ಯಾಯ ರಾಘವೇಂದ್ರಾಯ ತುಳಸಿ.
ರಾತ್ರಿ ದೋಸೆ ಹಿಟ್ಟು ರುಬ್ಬಿಟ್ಟಿದ್ದೆ. ಬೆಳಗ್ಗೆ ನಾಷ್ಟಕ್ಕೆ ದೋಸೆ ಆಲೂಗಡ್ಡೆ ಪಲ್ಯ ಮಾಡ್ಬೇಕಂತ ಹೇಳಿ ಚಟ್ನಿ ಸಾಂಬಾರು ಮಾಡಿದ್ದೆ. ಮಾಡೋದು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡಿಲ್ಲ. ದೋಸೆ ಮಾತ್ರ ಚಲೋ ಆಗಿ ಬಂದಿದ್ದು ರೀ. ಎರಡು ಗ್ಲಾಸ್ ರೇಷನ್ ಅಕ್ಕಿ, ಅರ್ಧ ಗ್ಲಾಸ್ ಉದ್ದಿನಬೇಳೆ, ಅರ್ಧ ಗ್ಲಾಸ್ ಕಡಲೆಬೇಳೆ ಹಾಕಿ ರುಬ್ಬಿಟ್ಕೊಂಡಿದ್ದೆ. ಗಣೇಶನನ್ನು ಏನಾದರೂ ವರವನ್ನು ಕೇಳ್ರೆ ಬೇಗ ಕೊಡ್ತಾನಂತ್ರಿ. ಅದರಲ್ಲಿ ಮಿಥುನ ರಾಶಿ ಮತ್ತು ಮಕರ ರಾಶಿಯವರಿಗೆ ಬೇಗನೆ ಕೊಡ್ತ ಕೊಡ್ತಾನಂತ್ರಿ. ನನಗಂದ್ರೆ ಗಣಪತಿಯಿಂದನ ಒಳ್ಳೇದಾಗೈತ್ರಿ ಎಷ್ಟೋ ಸಲ. ಪ್ರತಿಯೊಬ್ಬರು ಅವನನ್ನು ನೆನೀರಿ ಮನದಲ್ಲಿ. ಇವತ್ತು ಇಷ್ಟೇ ವಿಡಿಯೋ ಮಾಡೀನ್ರಿ ನಾ. ಮತ್ತು ನಾಳೆ ಬೇರೆ ಬೇರೆ ಲಾಗ್ ಜೊತೆ ಬರ್ತೇನೆ ರೀ. ವಿಡಿಯೋ ನೋಡಿದ್ದಕ್ಕಾಗಿ thank you ಹೇಳ್ತಾ ಎಲ್ಲರಿಗೂ ಬಾಯ್.